ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇಂದು ನಾವು ಅತ್ಯಂತ ಗರ್ವದಿಂದ, ಕೃತಜ್ಞತೆಯಿಂದ ಹಾಗೂ ಪ್ರೀತಿಯಿಂದ ನಮ್ಮ ನಾಡಿನ ಹಬ್ಬ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಇದು ಕೇವಲ ಒಂದು ಹಬ್ಬವಲ್ಲ, ಇದು ನಮ್ಮ ಭಾಷೆಯ ಗೌರವ ದಿನ, ನಮ್ಮ ಅಸ್ತಿತ್ವದ ಚಿಹ್ನೆ, ನಮ್ಮ ಸಂಸ್ಕೃತಿಯ ಮಹೋತ್ಸವವಾಗಿದೆ. 1956ರ ನವೆಂಬರ್ 1ನೇ ದಿನಾಂಕವು ಕರ್ನಾಟಕದ ಇತಿಹಾಸದಲ್ಲಿ ಅಮರವಾಗಿದೆ. ವಿವಿಧ ಕನ್ನಡ ನಾಡುಗಳು ಒಂದಾಗಿ ವಿಭಿನ್ನ ಪ್ರಾಂತ್ಯಗಳ ಕನ್ನಡ ಮಾತನಾಡುವ ಜನರು ಏಕೀಕೃತಗೊಂಡು ಮೈಸೂರು ರಾಜ್ಯ ಎಂದು ಹುಟ್ಟಿ ನಂತರ ನವೆಂಬರ್ 1, 1973ರಂದು ಕರ್ನಾಟಕ ಎಂಬ ಹೆಸರಿನಿಂದ ನಮ್ಮ ರಾಜ್ಯ ಹೊಸಜೀವ ಪಡೆಯಿತು. ಆ ಕಾಲದ ಜನರ ಬಯಕೆ ಒಂದು ನಾಡು, ಒಂದು ನುಡಿ, ಒಂದು ಹೃದಯ ಎಂಬ ಕನಸನ್ನ ಆಲೂರು ವೆಂಕಟರಾಯರು, ಕೆಂಗಲ್ ಹನುಮಂತಯ್ಯನವರು, MC Rajashekhara ಮೂರ್ತಿಯವರು, ಶಿವಮೊಗ್ಗದ HS Subrahmanya ಶರ್ಮಾರಂತಹ ಮಹಾನ್ ಚೇತನಗಳ ಹೋರಾಟದಿಂದ ಏಕೀಕರಣ ಸಾಕಾರಗೊಂಡಿತು. ಅವರ ತ್ಯಾಗದಿಂದಲೇ ನಾವು ಇಂದು ಒಂದೇ ರಾಜ್ಯವಾಗಿ ಒಂದೇ ಬಾವುಟದ ಅಡಿಯಲ್ಲಿ ನಿಂತಿದ್ದೇವೆ. ನಮ್ಮ ಕರ್ನಾಟಕವು ಕೇವಲ ಭೌಗೋಳಿಕ ಸೀಮೆಗಳಿಗೆ ಸೀಮಿತವಾಗಿಲ್ಲ. ಇದು ಕಾವ್ಯದ ನಾಡು, ವಿಜ್ಞಾನಿಗಳ ನೆಲೆ, ಕೃಷಿಯ ಹೃದಯ ಮತ್ತು ಕಲೆ ಸಂಸ್ಕೃತಿಯ ಸಮ್ಮಿಲನವಾಗಿದೆ. ಪಂಪ, ರನ್ನ, ಬಸವಣ್ಣನಂತಹ ಕುವೆಂಪು, ಭಾವಗೀತೆಗಳ ಕವಿ ದಾರಾ ಬೇಂದ್ರೆ, ಕಾರಂತ್ ಇವರಂತಹ ಮಹನೀಯರು ಈ ನಾಡಿನ ಸಿರಿಮೆರೆಯಾಗಿದ್ದಾರೆ. ಅಲ್ಲದೆ ನಮ್ಮ ಕರ್ನಾಟಕವು ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ದೇಶದ ಮುಂಚೂಣಿಯಲ್ಲಿದೆ ಹಾಗೂ ಸಹಿಷ್ಣುತೆ ಮತ್ತು ಸಹಜೀವನದ ವಿಚಾರದಲ್ಲಿ ಇಡೀ ದೇಶಕ್ಕೆ ಕರ್ನಾಟಕವು ಮಾದರಿಯಾಗಿದೆ. ಕನ್ನಡವು ನಮ್ಮ ಮಾತೃಭಾಷೆ, ನಮ್ಮ ಆತ್ಮದ ನಾದ. ನಾವು ಎಲ್ಲೆಡೆ ಕನ್ನಡದಲ್ಲಿ ಮಾತನಾಡೋಣ, ಕನ್ನಡದ ಕಚೇರಿಗಳನ್ನು ಬಲಪಡಿಸೋಣ, ಕನ್ನಡ ಶಾಲೆಗಳನ್ನು ಉಳಿಸೋಣ, ಮಕ್ಕಳಲ್ಲಿ ಕನ್ನಡ ಪ್ರೀತಿಯನ್ನು ಬೆಳೆಸೋಣ. ಸರ್ಕಾರಿ ಅಧಿಕಾರಿಗಳಾಗಿ, ಶಿಕ್ಷಕರಾಗಿ, ವಿದ್ಯಾರ್ಥಿಗಳಾಗಿ ಸವಾಲುಗಳನ್ನು ಎದುರಿಸಿ ಅದನ್ನು ಗೌರವದಿಂದ ಬದುಕಿಸುವ ಜವಾಬ್ದಾರಿ ನಮ್ಮದಾಗಿದೆ. ನಮ್ಮ ಚನ್ನಪಟ್ಟಣ ತಾಲೂಕು ಕರ್ನಾಟಕದ ಸೊಬಗು, ಕಲೆ ಮತ್ತು ಕೈಗಾರಿಕೆಯ ಚಿಹ್ನೆಯಾಗಿದೆ. ಗೊಂಬೆಗಳ ಊರು ಎಂದು ಪ್ರಸಿದ್ಧವಾದ ನಮ್ಮ ಊರು ಹಸ್ತ ಕೈಗಾರಿಕೆ, ಬಣ್ಣದ ಗೊಂಬೆಗಳು, ಮರದ ಕಲೆ ಮತ್ತು ಸಂಪ್ರದಾಯದ ಕೌಶಲ್ಯದಿಂದ ಜಗತ್ತಿನಾದ್ಯಂತ ಹೆಸರು ಗಳಿಸಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರು ಆಗಮಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಬರೋಕ್ಕಾಗಿಲ್ಲ.
ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇದು ಭಾಷೆ, ಒಂದು ಪ್ರೀತಿಯ, ಒಂದು ಬಾಂಧವ್ಯ ಭಾಷೆ. ಯಾಕಂದರೆ ನಾವು ಬಾಳ್ತಾ ಇರುವಂಥ ಈ ರಾಜ್ಯದಲ್ಲಿ ಅನೇಕ ಜನಾಂಗಗಳಲ್ಲಿ ನಾವು ಜೀವನವನ್ನು ನಡೆಸ್ತಾ ಇದ್ದೇವೆ. ಅಂದರೆ ಈ ಭಾಷೆಯಲ್ಲಿ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಭಾಷೆ, ಕನ್ನಡ ಭಾಷೆಯಿಂದ ನಾವು ಯಾವ ಬಾಂಧವ್ಯನ ಪಡೆದಿದ್ದೇವೆ ಅಂದರೆ, ಎಲ್ಲ ಒಂದು ಅಣ್ತಮ್ಮಂದಿರ ಹಾಗೆ ನಾವು ಯಾವ ಇದರಿಂದ ನಾವು ಬಾಳ್ತಾ ಇದ್ದೇವೆ ಅಂದರೆ, ಅದು ಬೇರೆ ರಾಜ್ಯಕ್ಕೆ ನಾವು ಮಾದರಿ ಆದಂಥ ರಾಜ್ಯ ಇದು. ಈ ಕನ್ನಡ ಯಾಕಂದರೆ ನನಗೆ ಬಹಳ ಇಷ್ಟ. ನಾನು ಮೊದಲಿಂದಾನೂ, ನಾನು ಚಿಕ್ಕ ಹುಡುಗ ಇದ್ದಾಗ ನಾವು ಒಂದೊಂದು ಸತಿ ರಾಜ್ಕುಮಾರ್ ಫಿಲಮ್ಗೆ ತಪ್ಪಿಸ್ಕೊಂಡು, ನಾವು ಸ್ಕೂಲ್ ತಪ್ಪಿಸ್ಕೊಂಡು ಹೊಂಟೋಗುವೆ ಫಿಲಮ್ ನೋಡೋಕ್ಕೆ. ನಾನು ಇವತ್ತೂ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಆ ಹಾಡು ರಾಜ್ಕುಮಾರ್ ಏನು ಹಾಡಿದ್ರು ನನಗೆ ಭಾಳ ಇವತ್ತು ನನಗೆ ಇಷ್ಟ.